ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಆಯುಷ್ಮಾನ್ ಭವ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಒತ್ತಡದ ಈ ಜೀವನ ಶೈಲಿಯಲ್ಲಿ ಜನರು ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕೂಡ ಹುಡುಕ್ತಿರ್ತಾರೆ. ಇಂತಹ ಸಂದರ್ಭದಲ್ಲಿ ಪ್ರಕೃತಿ ಚಿಕಿತ್ಸೆಯ ಮೊರೆ ಹೋಗೋದು ಕೂಡ ಎಷ್ಟೋ ಜನರು ಈಗ ಈ ಚಿಕಿತ್ಸೆಯ ಬಗ್ಗೆ ತಿಳ್ಕೊಳ್ತಾ ಇದ್ದಾರೆ. ಹಾಗೆ ಆ ಚಿಕಿತ್ಸೆಯ ಮಹತ್ವ ಕೂಡ ಜನರಿಗೆ ಗೊತ್ತಾಗ್ತಾ ಹೋಗ್ತಾ ಇದೆ. ಸೊ ಈ ಸಾಲಿನಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿರೋದು ವೇದ ವೆಲ್ನೆಸ್ ಸೆಂಟರ್ ನಿಸರ್ಗ ಮನೆ ಶಿರಸಿಯ ಮುಖ್ಯಸ್ಥರು ಡಾಕ್ಟರ್ ವೆಂಕಟರಮಣ ಹೆಗಡೆ ಅವರು. ಈ ವೇದ ವೆಲ್ನೆಸ್ ಸೆಂಟರ್ನಲ್ಲಿ ಯಾವ ರೀತಿಯ ಚಿಕಿತ್ಸಾ ಪದ್ಧತಿಯನ್ನ ಫಾಲೋ ಮಾಡ್ತಿದ್ದಾರೆ, ಯಾವೆಲ್ಲ ಚಿಕಿತ್ಸೆ ಇಲ್ಲಿ ಲಭ್ಯ ಇದೆ ಅಂತ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಡಾಕ್ಟರ್ ಬಳಿ ಮಾತಾಡ್ಲಿಕ್ಕೆ ಮುಂಚೆ ವೇದ ವೆಲ್ನೆಸ್ ಸೆಂಟರ್ ನಿಸರ್ಗ ಮನೆಯಲ್ಲಿ ಯಾವ ರೀತಿ ಚಿಕಿತ್ಸಾ ಪದ್ಧತಿಯನ್ನ ಅನುಸರಿಸ್ತಾರೆ, ಹೇಗೆ ಚಿಕಿತ್ಸೆಯನ್ನ ನೀಡ್ತಾರೆ, ಅಲ್ಲಿ ಹೋದಂತಹ ರೋಗಿಗಳು ಗುಣಮುಖರಾಗಿ ಹೊರಬಂದಿದ್ದಾರೆ, ಅವರು ಚಿಕಿತ್ಸೆಯ ಬಗ್ಗೆ ಏನ್ ಹೇಳಿದ್ದಾರೆ, ಇದೆಲ್ಲವನ್ನ ಕೂಡ ಒಂದು ವಿಶೇಷ ವರದಿಯ ಮುಖಾಂತರ ನೋಡ್ಕೊಂಡ್ ಬರೋಣ. ಸಾವಯವ ಪದ್ಧತಿಯಲ್ಲಿ ನೈಸರ್ಗಿಕವಾಗಿ ಬೆಳೆದ ಆಹಾರ ಸೇವಿಸುತ್ತಿದ್ದ ನಮ್ಮ ಹಿರಿಯರು ನೂರ್ಕಾಲ ಸುಖವಾಗಿ ಬಾಳಿದರು. ಆರೋಗ್ಯಕರ ಆಹಾರ ಪದ್ಧತಿ, ಮೈಮುರಿಯುವಂತೆ ದುಡಿದು ಎಂಬತ್ತು ವರ್ಷ ವಯಸ್ಸಾದರೂ ಗುಂಡು ಕಲ್ಲಿನ ಹಾಗೆ ಆರೋಗ್ಯವಾಗಿರುತ್ತಿದ್ದ ನಮ್ಮ ತಾತ ಅಜ್ಜಿಯವರಿಗೆ ಅಡುಗೆ ಮನೆಯೇ ಆಸ್ಪತ್ರೆಯಾಗಿತ್ತು. ಆದ್ರೀಗ ನಾವು ಬದಲಾಗಿದ್ದೇವೆ. ಒತ್ತಡದ ಬದುಕು, ಧಾವಂತದ ಜೀವನ, ಬದುಕು ಕಟ್ಟಿಕೊಳ್ಳುವ ತವಕದಲ್ಲಿ ಆರೋಗ್ಯವನ್ನೇ ಪಣಕ್ಕಿಟ್ಟು ದುಡಿಯುತ್ತಿದ್ದೇವೆ. ಪರಿಣಾಮ ಮೈಯಲ್ಲಿ ಶುಗರ್, ಕೊಲೆಸ್ಟ್ರಾಲ್, ಬಿಪಿ ತುಂಬಿಕೊಂಡು ನರಳಾಡುವಂತಾಗಿದೆ. ನಮ್ಮ ಅನಾರೋಗ್ಯಕರ ಆಹಾರ, ಒತ್ತಡದ ಜೀವನದಿಂದ ಬಂದಿರುವ ಮಾರಕ ರೋಗಗಳಿಗೆ ನಿಸರ್ಗದ ಮಡಿಲಲ್ಲೇ ಚಿಕಿತ್ಸೆ ನೀಡಿ ಹೊಸ ಉಲ್ಲಾಸ, ಜೀವನೋತ್ಸಾಹ ನೀಡಲು ಇಲ್ಲೊಬ್ಬ ಧನ್ವಂತರಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಆಧುನಿಕ ಧನ್ವಂತರಿ, ನಾಟಿ ವೈದ್ಯ, ನಿಸರ್ಗ ಮನೆಯ ಆರೋಗ್ಯದಾತ ವೆಂಕಟರಮಣ ಹೆಗಡೆ. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ದೊರಣಗೆರೆ ಗ್ರಾಮದವರೇ ಆಗಿರುವ ವೆಂಕಟರಮಣ ಹೆಗಡೆಯವರು ಆಯುರ್ವೇದ, ಪ್ರಕೃತಿ ಚಿಕಿತ್ಸೆ ಮೂಲಕ ಲಕ್ಷಾಂತರ ರೋಗಿಗಳಿಗೆ ಹೊಸ ಜೀವನ ನೀಡಿದ ಧನ್ವಂತರಿ. ಆರೋಗ್ಯಕ್ಕೆ ಸಂಬಂಧಿಸಿದ ಒಂಬತ್ತು ಪುಸ್ತಕಗಳು, ಐದು ಸಾವಿರಕ್ಕೂ ಹೆಚ್ಚು ಲೇಖನಗಳನ್ನ ಬರೆದು ಜನಪ್ರಿಯರಾಗಿರುವ ವೆಂಕಟರಮಣ ಹೆಗಡೆಯವರ ಕರ್ಮಭೂಮಿ ಈ Veda Wellness Centre.
ಭುಜ ನೋವಿತ್ತು, ಸೊಂಟ ನೋವಿದೆ, ಮತ್ತು ಕಾಲು ನೋವಿದೆ. ಅಲ್ಲೆಲ್ಲ ಅಲೋಪತಿ ಟ್ರೀಟ್ಮೆಂಟ್ ಮಾಡಿ ಒಳ್ಳೇದಾಗದೇ ಇರೋದ್ರಿಂದ ಭಾರತೀಯ ವೈದ್ಯ ಪದ್ಧತಿನಲ್ಲಿ ಇಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಅಂತ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ನಾನು ಈ ಮಹನೀಯರ ಸಂಸ್ಥೆಯಲ್ಲೇ ಚಿಕಿತ್ಸೆ ಪಡಿಬೇಕು ಅಂತ ಬಂದಿದ್ದೀನಿ. ಇವತ್ತಿಗೆ ಐದು ದಿನ ಆಗಿದೆ. ಐದು ದಿವಸದಲ್ಲಿ ನಮ್ಮ ನನಗೆ ಗುಣಮಟ್ಟದ ಚಿಕಿತ್ಸೆ ಸಿಕ್ಕಿದೆ. ನಾವೆಲ್ಲ ಇಂಜೆಕ್ಷನ್ನು, ಮಾತ್ರೆ ಇವೆಲ್ಲ ತಗೊಂಡು ನಮ್ಮ ಆರೋಗ್ಯ ಹಾಳು ಮಾಡ್ಕೊಂಡಿದ್ವಿ. ಇಲ್ಲಿ ಕೊಡುವಂಥ ಮಸಾಜ್ ಥೆರಪಿ, ನೀರಿನ ಥೆರಪಿ ತುಂಬ ಒಳ್ಳೆಯದಿದೆ. ಇಲ್ಲಿ ಯೋಗ ಮತ್ತು ಮೂಗಿನ ಮುಖಾಂತರ ಒಂದು ಕೊಡುವಂಥ ಚಿಕಿತ್ಸೆ, ಕಲ್ಲೊಂದು ಒಂದು ಥೆರಪಿ, ಇದೆಲ್ಲ ಗುಣಮಟ್ಟದಲ್ಲಿ ಸಿಕ್ಕೋದ್ರಿಂದ ಭಾರತೀಯ ಪುರಾತನ ಕಾಲದ ಚಿಕಿತ್ಸೆ ನಮಗಿಲ್ಲಿ ಸಿಗ್ತಾ ಇರೋದ್ರಿಂದ ನಮ್ಮ ಪುಣ್ಯ ಅಂತ ಅಂದ್ಕೊಂಡಿದ್ದೀನಿ.
ತಮ್ಮ ದಶಕಗಳ ಶ್ರಮದಿಂದ ನಿರ್ಮಿಸಿದ ಶಿರಸಿಯ ವೇದ ವೆಲ್ನೆಸ್ ಸೆಂಟರ್ ರೋಗಿಗಳ ಪಾಲಿನ ಆಶಾಕಿರಣ. ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಮಾರಿಕಾಂಬೆಯ ತವರೂರು ಶಿರಸಿಯ ಆಧುನಿಕ ಧನ್ವಂತರಿ ಎಂದೇ ವೆಂಕಟರಮಣ ಹೆಗಡೆ ಜನಪ್ರಿಯರು. ಶಿರಸಿಯ ಸುಂದರ ನಿಸರ್ಗದ ಮಡಿಲಲ್ಲಿ ವೇದ ವೆಲ್ನೆಸ್ ಸೆಂಟರ್ ಮೂಲಕ ಆರೋಗ್ಯ ಕ್ರಾಂತಿಯನ್ನೇ ಮಾಡುತ್ತಿದ್ದಾರೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರೂ ವಾಸಿಯಾಗದ ಕಾಯಿಲೆಗಳಿಗೆ ವೇದ ವೆಲ್ನೆಸ್ ಸೆಂಟರ್ನಲ್ಲಿ ಪರಿಣಾಮಕಾರಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮಾತ್ರೆ ನುಂಗಿ ನುಂಗಿ ನೊಂದವರು, ಮೂಳೆ ಸವೆದು ಬಳಲಿ ಬೆಂಡಾದವರು, ಚರ್ಮ ರೋಗಗಳಿಂದಾಗಿ ಜಿಗುಪ್ಸೆ ಅನುಭವಿಸಿದವರು ಇಲ್ಲಿ ಮರುಜೀವನ ಪಡೆದಿದ್ದಾರೆ, ಹೊಸ ಚೈತನ್ಯ ಪಡೆದಿದ್ದಾರೆ.
ಒಳ್ಳೆಯ ಆರೋಗ್ಯ ಕಡ್ ಪಡ್ಕೊಳ್ಳೋದಕ್ಕೆ ತುಂಬ ಸಹಾಯ ಆಗುತ್ತೆ ಎಲ್ಲರಿಗೂ. ಇಲ್ಲಿರ್ತಕ್ಕಂತಹ ಊಟದ ಒಂದು ಪದ್ಧತಿ, ಒಂದು ಮಸಾಜಸ್ಸು, ಒಂದು water bath, mud bath, turmeric bath ಮತ್ತು ಫಿಸಿಯೋಥೆರಪಿ. ನನಗಂತೂ ತುಂಬಾ ಇದು ಲಿಗಮೆಂಟ್ ಟೇರ್ ಆಗಿತ್ತು, ತುಂಬ ನೋವಿತ್ತು. ನಾನು ಬಂದ ಮೇಲೆ ಫಿಸಿಯೋಥೆರಪಿ ಕೊಟ್ಟು ತುಂಬಾ ಈಗ ಮುಕ್ಕಾಲು ಭಾಗ ಕಡಿಮೆ ಆಗಿದೆ.
ನೂರು ಬೆಡ್ಗಳ ಆಧುನಿಕ ವ್ಯವಸ್ಥೆಗಳುಳ್ಳ ಸುಸಜ್ಜಿತ ವೇದ ವೆಲ್ನೆಸ್ ಸೆಂಟರ್ನಲ್ಲಿ ಪರಿಣಾಮವಾಗಿ ಯಶಸ್ವಿ ಚಿಕಿತ್ಸೆ ನೀಡಲಾಗ್ತಿದೆ. ಮಂಡಿ ನೋವು, ಸೊಂಟ ನೋವು, ಕಾಲು ನೋವಿನಿಂದ ಬಳಲುತ್ತಿರುವ ಸಾವಿರಾರು ರೋಗಿಗಳು ಇಲ್ಲಿ ಪ್ರಕೃತಿ ಚಿಕಿತ್ಸೆ ಪಡೆದು ಆನಂದವಾಗಿ ಮನೆಗೆ ಮರಳಿದ್ದಾರೆ. ಮೆಟ್ಟಿಲು ಹತ್ತೋಕೆ ಒದ್ದಾಡಿದ್ದವರೆಲ್ಲ ಚಟಪಟನೆ ನಡೆದಾಡುವ ಚೈತನ್ಯ ಪಡೆದಿದ್ದಾರೆ.
ನಾನು ಸೆಪ್ಟೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಎವ್ರಿ ಫೋರ್ ಮಂತ್ಸ್ಗೆ ಇಲ್ಲಿ ಬಂದು ಡಾಕ್ಟರ್ ವೆಂಕಟರಮಣ ಹೆಗಡೆ ಅವರ ನೇ ಮಾರ್ಗದರ್ಶನದಲ್ಲಿ ತೂಕ ಇಳಿಕೆ ಮತ್ತು ನೀ ಜಾಯಿಂಟ್ ಪೇನ್ಗೆ ಟ್ರೀಟ್ಮೆಂಟ್ ತೊಗೊಂಡು ಸುಮಾರು ಮೂವತ್ತೊಂದು ಕೆ ಜಿ ನಾನು ಇಲ್ಲಿವರೆಗೆ ಟಿಲ್ ಟುಡೇ ಇವತ್ತಿನವರೆಗೆ ಕಡಿಮೆ ಮಾಡಿದ್ದೀನಿ. ನಿಸರ್ಗ ಮನೆಗೆ ಬಂದು ಡಾಕ್ಟರ್ ವೆಂಕಟರಮಣ ಹೆಗಡೆ ಸರ್ ಮಾರ್ಗದರ್ಶನದಲ್ಲಿ ತುಂಬ ಅತ್ಯುತ್ತಮ ಟ್ರೀಟ್ಮೆಂಟು, ರೂಮ್ಸು, ಕೊಠಡಿ ಸೌಲಭ್ಯ, ಅಡುಗೆ ಮನೆ, ಇನ್ನಿತರ ನಿಮ್ಮ ಆರೋಗ್ಯಕ್ಕೆ ಸಹಕಾರಿಯಾಗುವಂಥ ಎಲ್ಲ ತರಹದ ಟ್ರೀಟ್ಮೆಂಟನ್ನು ನೀವು ಇಲ್ಲಿ ಪಡೆದುಕೊ ಪಡೆದುಕೊಳ್ಳಬಹುದು. ತುಂಬ ಅತ್ಯದ್ಭುತವಾದ ಪರಿಣಾಮ ಬೀರುತ್ತೆ.
ಸೋರಿಯಾಸಿಸ್, ಮೈಗ್ರೇನ್, ಸೈನಸಿಟಿಸ್, ನಿದ್ರಾಹೀನತೆ, ಖಿನ್ನತೆ, ಮಾನಸಿಕ ಒತ್ತಡ, ಅಲರ್ಜಿ, ಪಾರ್ಶ್ವವಾಯು, ದಮ್ಮು, ನರದೌರ್ಬಲ್ಯ, ಮಂಡಿ ನೋವು, ಬೆನ್ನುಹುರಿ ಸಮಸ್ಯೆಗಳು, ಕ್ರಿಮಿ ಬಾಧೆ, ಹೊಟ್ಟೆ ನೋವು, ಮೂಲವ್ಯಾಧಿ, ಅಸ್ತಮಾ, ಥೈರಾಯ್ಡ್ನಂತಹ ಕಾಯಿಲೆಗಳಿಗೆ ಪರಿಣಾಮಕಾರಿ ಚಿಕಿತ್ಸೆ ನೀಡಲಾಗ್ತಿದೆ.
ನಾವು ಹೊರಗಡೆ ಸಾಕಷ್ಟು ಆಸ್ಪತ್ರೆಗೆ ಹೋಗಿದ್ದೀವಿ ನಮ್ಮ ಬ್ಯಾಕ್ ಪೇನ್ ಸಲುವಾಗಿ, ಆದರೂ ಕಡಿಮೆ ಇರಲಿಲ್ಲ. ಇಲ್ಲಿ ಬಂದ ತಕ್ಷಣ ಒಂದು ಫಿಫ್ಟಿ ಪರ್ಸೆಂಟ್ ಈಗ ಆಲ್ರೆಡಿ ಕಡಿಮೆ ಆಗಿದೆ. ಇನ್ನೂ ನಮ್ಗೆ ಇಲ್ಲಿ ಅವಧಿ ಇದೆ, ಇನ್ನೊಂದು ವಾರ ಅದನ್ನ ಪೂರ್ಣವಾಗಿ ಗುಣಮುಖ ಆಗ್ತೀವಿ. ಮತ್ತು ಇಲ್ಲಿ ಜನ ಸ್ಟಾಫು, ವೈದ್ಯರಾಗಲಿ ಸ್ಟಾಫ್ ಆಗಲಿ ಭಾಳ ತುಂಬ ಮನೆ ಮಕ್ಕಳ ಥರ ಇಲ್ಲಿ ನೋಡ್ಕೋತಾ ಇದ್ದಾರೆ ನಮ್ಮನ್ನೆಲ್ಲರನ್ನು.
ನನಗೆ ಹೊಟ್ಟೆ ಸಮಸ್ಯೆ ಇತ್ತು. ನಾನು ಬೆಂಗಳೂರಲ್ಲಿ ಸುಮಾರು ಕಡೆ ತೋರಿಸಿದ್ದೆ, ಮೇಲಾಗಲಿಲ್ಲ. ಇಲ್ಲಿ ಬಂದು ಇವತ್ತು ಏಳು ದಿವಸ ಆಯಿತು. ಸಾಮಾನ್ಯವಾಗಿ ಕರೆಕ್ಟಾಗಿ ನನಗೆ ಒಂದು ಎಪ್ಪತ್ತು ಪರ್ಸೆಂಟ್ ನನಗೆ ರೆಡಿ ಆಗ್ತಾಯಿದ್ದೀನಿ, ಪರವಾಗಿಲ್ಲ ಇಲ್ಲಿ ಬಂದಮೇಲೆ. ಆದರೆ ಊಟದ್ದು ಅಷ್ಟೇ, ಏನೇ ಇರಲಿ ಭಾರಿ ಚೆನ್ನಾಗಿತ್ತು ಇಲ್ಲಿ.
ಜೊತೆಗೆ ಆಟಿಸಂ, ಪಿಸಿಒಡಿ, ಐಬಿಎಸ್, ಆಮವಾತ, ಫ್ಯಾಟಿ ಲಿವರ್, ಮೂರ್ಛೆ ರೋಗ, ವೆರಿಕೋಸ್ ವೇನ್ಸ್, ಅಲ್ಸರೇಟಿವ್ ಕೊಲೈಟಿಸ್ನಂತಹ ಆಟೋ ಇಮ್ಯೂನ್ ಕಾಯಿಲೆಗಳಿಗೆ ನೂರಕ್ಕೆ ನೂರರಷ್ಟು ಪರಿಣಾಮಕಾರಿ ಚಿಕಿತ್ಸೆ ವೇದ ವೆಲ್ನೆಸ್ ಸೆಂಟರ್ನಲ್ಲಿ ನೀಡಲಾಗ್ತಿದೆ. ಸುಮಾರು ಹತ್ತಕ್ಕೂ ಹೆಚ್ಚು ನುರಿತ ವೈದ್ಯರ ತಂಡ ಇಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡ್ತಾ ಇದೆ.
ಈ ವಯೋಸಹಜವಾಗಿ ಕಾಡುವಂಥ ಮಂಡಿ ನೋವು, ಕುತ್ತಿಗೆ ನೋವು, ಸೊಂಟ ನೋವು, ಇನ್ನಿತರ ಭಾಗಗಳಲ್ಲಿ ಜಾಯಿಂಟ್ಸ್ ಪೇನ್ ಅಥವಾ ಆರ್ಥರೈಟಿಸ್ ಅಂತ ಸರಳವಾಗಿ ನಾವೇನು ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ತೀವಿ, ಅವುಗಳಿಗೆ ಉತ್ತಮವಾದಂಥ ಚಿಕಿತ್ಸೆ ನಮ್ಮ ಆಯುರ್ವೇದ ವಿಭಾಗದಲ್ಲಿ ಲಭ್ಯ ಇದೆ. ಅದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇರುವಂಥ ಮಹಿಳೆಯರ ಒಂದು ಮುಟ್ಟಿನ ಸಮಸ್ಯೆಗಳಾಗಿರ್ಬೋದು, ಅಥವಾ ಬಂಜೆತನ, ಮಕ್ಕಳಾಗದೇ ಇರುವಂಥ ಸಮಸ್ಯೆ ಆಗಿರಬಹುದು, ಅಥವಾ ಪುರುಷರಲ್ಲಿ ಲೈಂಗಿಕ ಸಮಸ್ಯೆ ಆಗಿರಬಹುದು, ಈ ಸಮಸ್ಯೆಗಳಿಗೆ ಆಯುರ್ವೇದ ವಿಭಾಗದಲ್ಲಿ ಅಥವಾ ಆಯುರ್ವೇದ ವಿಧಾನದಲ್ಲಿ ಚಿಕಿತ್ಸೆಗಳ ಮೂಲಕ ತುಂಬ ಉತ್ತಮ ಫಲಿತಾಂಶ ಲಭ್ಯ ಇದೆ.
Doctor Venkatesh Krishnagavkar, doctor Ananya, doctor Chandana P, doctor Sushravya, doctor Ashwini, doctor Nithyashree ಸೇರಿದಂತೆ ಎಪ್ಪತ್ತೈದಕ್ಕೂ ಹೆಚ್ಚು ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ. ಪ್ರತಿನಿತ್ಯ ವೈದ್ಯರ ಸಂದರ್ಶನ, ರೋಗಿಗಳ ಚೇತರಿಕೆ ಪ್ರಮಾಣ ಎಲ್ಲದರ ಬಗ್ಗೆ ಸಮಾಲೋಚನೆ ನಡೆಸುತ್ತಾರೆ. ರೋಗಿಯ ದೋಷಪೂರಿತ ಆಹಾರ ಪದ್ಧತಿ ಸರಿಪಡಿಸಿ ಆಯುರ್ವೇದ ಹಾಗೂ ಪ್ರಕೃತಿ ಚಿಕಿತ್ಸೆಗಳ ಮೂಲಕ ರೋಗಿಗೆ ಹೊಸ ಚೈತನ್ಯ ನೀಡಲಾಗುತ್ತೆ. ವೇದಾ ವೆಲ್ನೆಸ್ ಸೆಂಟರ್ನಲ್ಲಿ ಎಂಬತ್ತಕ್ಕೂ ಹೆಚ್ಚು ಥೆರಪಿಗಳಿವೆ.
ಆದ್ಮೇಲೆ ಕರ್ನಾಟಕದ ವಿವಿಧ ಭಾಗಗಳಿಂದ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿಗೆ ಸಾಧಕರು ಬಂದು ಚಿಕಿತ್ಸೆಯನ್ನು ಪಡೆದು ತಮ್ಮ ಕಡಿಮೆ ಆಗಲಾರದ ಕಷ್ಟಕರವಾದಂಥ ತೊಂದರೆಗಳನ್ನು ಕಡಿಮೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಮನೆಗೆ. ಆಟೋ ಇಮ್ಯೂನ್ ಕಾಯಿಲೆಗಳಿಗೆ ಅಂದರೆ ಅಲ್ಸರೇಟಿವ್ ಕೊಲೈಟಿಸ್ ಇರ್ಬೋದು, ಕ್ರೋನ್ಸ್ ಡಿಸೀಸ್ ಇರ್ಬೋದು, I B S ಇರ್ಬೋದು, ಈ ಥರದ ಆಟೋ ಇಮ್ಯೂನ್ ಕಾಯಿಲೆಗಳಿಗೆ ಪರ್ಫೆಕ್ಟ್ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಚರ್ಮದ ಕಾಯಿಲೆಗಳು, ಸೋರಿಯಾಸಿಸ್ಸು, ಸೊಂಟ ನೋವು, ಮಂಡಿ ನೋವು, ಹಿಮ್ಮಡಿ ನೋವು, ಕುತ್ತಿಗೆ ನೋವು, ಅರ್ಧ ತಲೆನೋವು, ಹೈಪರ್ ಎಸಿಡಿಟಿ, ಮಧುಮೇಹ, ಬಿ ಪಿ, ಈ ಥರ ಬೇರೆ ಬೇರೆ ಕಾಯಿಲೆಗಳಿಗೆ ಹೆಚ್ಚಾದಂಥ ಬಿ ಪಿ, ಇದಕ್ಕೆಲ್ಲ ಪರ್ ಪರ್ಫೆಕ್ಟ್ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೇವೆ, ಪರ್ಫೆಕ್ಟ್ ರಿಸಲ್ಟನ್ನು ಕೂಡ ಕೊಡ್ತಾ ಇದ್ದೇವೆ.
Acupuncture, acupressure, ozone therapy, physiotherapy, massage ಚಿಕಿತ್ಸೆ, hip bath, sauna bath, steam bath, mud bath, under water massage, vibro massage, ಆಹಾರ ಚಿಕಿತ್ಸೆ, ಉಪವಾಸ ಚಿಕಿತ್ಸೆ, ಯೋಗ ಚಿಕಿತ್ಸೆಗಳ ಮೂಲಕ ಪ್ರಕೃತಿಯ ಮಡಿಲಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ.
ನಿಸರ್ಗ ಮನೆ. ಸೊ ಇದನ್ನ ಒಂದ್ ವರ್ಡ್ ನಲ್ಲಿ ಸಮರೈಸ್ ಮಾಡ್ಬೇಕು ಅಂತಂದ್ರೆ ಶಾಂತಿ. ಡಾಕ್ಟರ್ಸ್ ಎಸ್ಪೆಷಲಿ ಬಹಳ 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 ಪೇಷನ್ಸ್ ಇರುವಂತ doctors, all of them A to Z. And ವರ್ಕರ್ಸುನು ಅಷ್ಟೇ, ಅವರಷ್ಟು ಹಾಸ್ಪಿಟಾಲಿಟಿ, ಅವರಷ್ಟು ಪೇಷನ್ಸ್ ನಾನು ಎಲ್ಲೂ ನೋಡಿಲ್ಲ. ಸೊ ಓವರ್ ಆಲ್ ನಿಮ್ ಬರ್ಬೇಕು ಅಂತಂದ್ರೆ don't give it a second thought. ನಿಸರ್ಗ ಮನೆ ಅಂತ ಕೇಳಿದ ತಕ್ಷಣ ಆದಷ್ಟು ಬೇಗ ಸ್ಲಾಟ್ ಬುಕ್ ಮಾಡ್ಕೊಂಡ್ ಬಂದ್ಬಿಡಿ ಅನ್ನೋದು ನನ್ನ ಅಡ್ವೈಸು.
ಆಹ್ಲಾದಕರ ವಾತಾವರಣ, ಪೌಷ್ಟಿಕ ಸತ್ವಭರಿತ ಆಹಾರ, ಅತ್ಯುತ್ತಮ ಗುಣಮಟ್ಟದ ವಸತಿ ಕೊಠಡಿಗಳನ್ನು ಹೊಂದಿರುವ Veda Wellness Centre ರೋಗಿಗಳ ಪಾಲಿಗೆ ಬಹುದೊಡ್ಡ ವರದಾನವಾಗಿದೆ. ಸುಸಜ್ಜಿತ ನಲವತ್ತೈದಕ್ಕೂ ಹೆಚ್ಚು ಕೊಠಡಿಗಳು, ಸ್ವಿಮ್ಮಿಂಗ್ ಪೂಲ್ ಸೇರಿದಂತೆ ಅತ್ಯಾಧುನಿಕ ವಸತಿ ಸೌಲಭ್ಯಗಳಿದೆ. ಅಳುತ್ತಾ ಇಲ್ಲಿ ಚಿಕಿತ್ಸೆಗೆ ದಾಖಲಾದ ರೋಗಿಗಳು ತಮ್ಮ ರೋಗಗಳಿಂದ ಗುಣಮುಖರಾಗಿ ನಗು ನಗುತ್ತಾ ಮನೆಗೆ ಹೆಜ್ಜೆ ಹಾಕಿದ್ದಾರೆ.
ಈಗ ಕುಡಿತ, ಗುಟ್ಕ, ಸಿಗರೇಟ್ನಂತಹ ಚಟ ಇದ್ದಂಥವರಿಗೆ ಅದನ್ನು ಬಿಡಿಸ್ಲಿಕ್ಕೆ ವಿಶೇಷವಾದಂಥ ಚಿಕಿತ್ಸೆಗಳು. ಹೀಗೆ ಬೊಜ್ಜನ್ನು ಕಡಿಮೆ ಮಾಡಲಿಕ್ಕೆ ಒಂದ್ಸಲ ನಾಲ್ಕೈದು ಕೆ ಜಿ ಕಡಿಮೆ ಮಾಡಿ ಇಲ್ಲಿ ಇದ್ದಾಗ ಮನೆಗೆ ಹೋದ್ಮೇಲೆ ಹದಿನೈದು ಕೆ ಜಿ ತೂಕವನ್ನು ಕಡಿಮೆ ಮಾಡಿಕೊಳ್ಳುವಂಥ ಉಪಾಯಗಳು. ರೋಗದ ಮೂಲ ಕಾರಣಕ್ಕೆ ನಾವು ಯಶಸ್ವಿಯಾಗಿ ಚಿಕಿತ್ಸೆಯನ್ನು ಕೊಡ್ತಾ ಬಂದಿದ್ದೇವೆ. ಇದರಲ್ಲಿ ಯಶಸ್ಸನ್ನ ಸಾಧಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಜನತೆ ಜೊತೆಗೆ ಬೇರೆ ನಮ್ಮ ಪಕ್ಕದ ರಾಜ್ಯಗಳ ಜನತೆ ಕೂಡ ನಮ್ಮ Veda Wellness Centre ನಿಸರ್ಗ ಮನೆಯ ಪ್ರಯೋಜನ ಪಡಿಬೇಕು.
ರೋಗಿಗಳಿಗೆ ಕೊಟ್ಟ ಮಾತಿನಂತೆ ಪ್ರಕೃತಿ ಮಡಿಲಲ್ಲೇ ಚಿಕಿತ್ಸೆ ನೀಡಿ ಮಾನಸಿಕ ಸ್ಥೈರ್ಯ ನೀಡಿ ಹೊಸ ಭರವಸೆ ಉಂಟು ಮಾಡುವ ವೇದ ವೆಲ್ನೆಸ್ ಸೆಂಟರ್ನಲ್ಲಿ ಚಿಕಿತ್ಸೆ ಪಡೆದು ಮರಳುವ ರೋಗಿಗಳಿಗೆ ಹೊಸ ಹುಮ್ಮಸ್ಸು, ಆರೋಗ್ಯ ಪ್ರಾಪ್ತಿಯಾಗುತ್ತೆ.
ಈ ಒಂದು ನಿಸರ್ಗ ಮನೆ ವೇದ ವೆಲ್ನೆಸ್ ಸೆಂಟರ್ಗೆ ಕರ್ನಾಟಕದ ಜನತೆಗೆ ನಾನು ಇದರ ಮುಖ್ಯಸ್ಥನಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಹೇಳ್ತಾ ಇದ್ದೇನೆ. ಯಾವುದೇ ತೊಂದರೆ ಇರಲಿ, ನಿಮಗಾಗಿದೆ ನಿಸರ್ಗ ಮನೆ ವೇದ ವೆಲ್ನೆಸ್ ಸೆಂಟರ್.
ರೋಗ ನಿವಾರಣೆಗೆ ನೈಸರ್ಗಿಕ ಉಪಾಯಗಳನ್ನೇ ಬಳಸಿ ವಿವಿಧ ಚಿಕಿತ್ಸೆಗಳ ಮೂಲಕ ಲಕ್ಷಾಂತರ ರೋಗಿಗಳನ್ನ ಗುಣಪಡಿಸಿದ ಕೀರ್ತಿ ವೇದ ವೆಲ್ನೆಸ್ ಸೆಂಟರ್ಗಿದೆ. ಡಾಕ್ಟರ್, ಮೊದಲಿಗೆ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತೀಯ ಚಿಕಿತ್ಸಾ ಪದ್ಧತಿಗಳಿಗೆ ಸಾಕಷ್ಟು ಮಹತ್ವ ಬರ್ತಾ ಇದೆ, ಜನರಿಗೆ ಗೊತ್ತಾಗ್ತಾ ಇದೆ, ಅದು ಹೇಗೆ ಅಂತ ಡಾಕ್ಟರ್?
ಭಾರತೀಯ ಚಿಕಿತ್ಸಾ ಪದ್ಧತಿಗಳು ಇವತ್ತು ಜನಪ್ರಿಯ ಆಗ್ತಾ ಇದೆ. ಯಾಕೆಂದ್ರೆ ಆಧುನಿಕ ಜೀವನ ಶೈಲಿಯಲ್ಲಿ ಬರ್ತಾ ಇರುವಂತಹ ಕಷ್ಟಕರವಾದಂತಹ ತೊಂದರೆಗಳಿಗೆ, ಕಡಿಮೆ ಆಗಲಾರದಂತಹ ತೊಂದರೆಗಳಿಗೆ ಇವತ್ತು ಭಾರತೀಯ ಚಿಕಿತ್ಸಾ ಪದ್ಧತಿ ಉತ್ತಮವಾದ ಚಿಕಿತ್ಸೆ ನೀಡ್ತಾ ಇದೆ. ಅದೊಂದು ಕಾಲ ಇತ್ತು, ಮಲೇರಿಯಾ, ಕೊಲೆರಾ ಈ ಥರದ್ದು ಸಾಂಕ್ರಾಮಿಕ ರೋಗಗಳು ಬಂದು ಊರಿಗೆ ಊರೇ ಖಾಲಿಯಾಗ್ಬಿಡ್ತಿತ್ತು, ಟೈಫಾಯ್ಡು. ಅದಕ್ಕೆಲ್ಲ ಈಗ ಆಧುನಿಕ ವೈದ್ಯ ವಿಜ್ಞಾನದಲ್ಲಿ ಔಷಧಿಗಳನ್ನ ಕಂಡುಹಿಡಿದಿದ್ದಾರೆ, ಅದೆಲ್ಲ ಕಡಿಮೆ ಆಗಿದೆ, ಪೋಲಿಯೋ ನಿರ್ಮೂಲನ ಆಗ್ಬಿಟ್ಟಿದೆ. ಆದರೆ ಇವತ್ತು ಜೀವನ ಶೈಲಿ ಕಾಯಿಲೆಗಳಿಗೆ ಎಷ್ಟು ದಿವಸ ಅಂತ ಮಾತ್ರೆ ತೆಗೆದುಕೊಳ್ಳೋದು? ಡಯಾಬಿಟಿಸ್ ಬಂತ ಜೀವನ ಪೂರ್ತಿ ಮಾತ್ರೆ ತಗೊಳ್ತಾನೆ ಇರೋದು, ಆಮೇಲೆ ಇನ್ಸುಲಿನ್ ತಗೊಳ್ಳೋದು, ಆಮೇಲೆ ಕಿಡ್ನಿ ಫೇಲ್ ಆಗುತ್ತೆ, ಕಾಲು ಸಮಸ್ಯೆ ಬರುತ್ತೆ, ಕಣ್ಣಿನ ಸಮಸ್ಯೆ ಬರುತ್ತೆ, ಆಸ್ಪತ್ರೆಗಳಿಗೆ ಓಡಾಡೋದು ಮುಗಿಯೋದೇ ಇಲ್ಲ.
ಹೌದು, ಬೇರೆ ಸಮಸ್ಯೆಗಳು
ಬಿ ಪಿ ಬಂತ ಬಿ ಪಿ ಮಾತ್ರೆ ತೆಗೆದುಕೊಳ್ತಾನೆ ಇರೋದು ಹೈ ಹೈ ಬಿ ಪಿಗೆ. ಹೃದಯದ ಪ್ರಾಬ್ಲಮ್ ಬಂತ ಸ್ಟಂಟು ಹಾಕಬೇಕು, ಸ್ಟಂಟ್ ಹಾಕಿದ್ಮೇಲೆ ಔಷಧಿನೂ ನುಂಗ್ತಾನೆ ಇರಬೇಕು ಲೈಫ್ ಲಾಂಗ್.
ತಗೋತಾರೆ. ಹ್ಮ್
ಸೋರಿಯಾಸಿಸ್ ಚರ್ಮದ ಕಾಯಿಲೆ ಬಂತ ಯಾವಾಗ ಕ್ರೀಮ್ ಹಚ್ತಾನೆ ಇರಬೇಕು, ಎಷ್ಟು ವರ್ಷ ಆದರೂ ಕಡಿಮೆ ಆಗಲ್ಲ, ಇದು ಲೈಫ್ ಲಾಂಗ್ ಇರುವಂಥದ್ದು ಅಂತ ಡಾಕ್ಟರ್ ಹೇಳ್ಬಿಡ್ತಾರೆ. ಸೊ ಈ ರೀತಿಯ ಕಾಯಿಲೆಗಳು ಆಧುನಿಕ ಜೀವನ ಶೈಲಿಯಲ್ಲಿ ಹೆಚ್ಚು ಬರ್ತಾ ಇದೆ. ಸೊ ಇದಕ್ಕೆ ಬರೇ ಇವನ್ ವೈದ್ಯರ ಹತ್ರ ನೀವು ಹೋಗಿ ಕೇಳಿದ್ರು ಕೂಡ, ಆಧುನಿಕ ವೈದ್ಯರ ಹತ್ರ ಹೋಗಿ ಕೇಳಿದ್ರು ಕೂಡ ಬರೇ ಔಷಧಿ ಒಂದೇ ಸಾಲೋದಿಲ್ಲ, ವ್ಯಾಯಾಮನೂ ಮಾಡು, ಡಯಟು ಮಾಡು ಅಂತ ಹೇಳ್ತಾರೆ. ಆದರೆ ಯಾವ ವ್ಯಾಯಾಮ ಮಾಡಬೇಕು, ಯಾವ ಡಯಟ್ ಮಾಡಬೇಕು ಅನ್ನೋ ವಿವರಣೆ ಅವ್ರಿಗೆ ಗೊತ್ತಿರೋದಿಲ್ಲ.
ಗೊತ್ತಿರೋದು.
ಸೊ ಹಾಗಾಗಿಯೇ ಇವತ್ತು ಪ್ರಕೃತಿ ಚಿಕಿತ್ಸೆಗೆ, ಆಯುರ್ವೇದಕ್ಕೆ ಮಹತ್ವ ಬಂದಿದೆ. ಆತ್ಮೀಯರೇ,
ಡಾಕ್ಟರ್, ಈಗ ನಿಮ್ಮ ಪ್ರಕಾರ ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯ ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಯಾವ ಸೂತ್ರಗಳನ್ನ ಫಾಲೋ ಮಾಡಬೇಕು?
ವೀಕ್ಷಕರಿಗಾಗಿ ಅಥವಾ ನಮ್ಮ ಎಲ್ಲ ಕರ್ನಾಟಕದ ಜನತೆ ಎಲ್ಲರಿಗಾಗಿ, ಜನತೆಗಾಗಿ ನಾನೊಂದು ಆರೋಗ್ಯ ಸೂತ್ರವನ್ನು ರೆಡಿ ಮಾಡಿದ್ದೇನೆ. ಆ ಆರೋಗ್ಯದ ಸೂತ್ರದ ಹೆಸರು six four double two double one ಅಂತ, ಆರು ನಾಲ್ಕು ಎರಡು ಎರಡು ಒಂದು ಒಂದು. ಈ ಸೂತ್ರವನ್ನು ನೀವು ಪಾಲಿಸಿದ್ದೇ ಆದಲ್ಲಿ ಆರೋಗ್ಯ ನಿಮ್ಮ ಕೈಯಲ್ಲೇ ಇರುತ್ತೆ, ಕಾಯಿಲೆಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕಾಗತ್ತೆ, ಖಂಡಿತವಾದ ಆರೋಗ್ಯ ನಮ್ಮದಾಗತ್ತೆ. ಸೊ ನಾ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೇನೆ ಶಾರ್ಟ್ ಆಗಿ. ಸಿಕ್ಸ್ ಅಂದ್ರೆ ಆರು ತಾಸುಗಳ ಕಾಲ ಸುಖವಾದ ನಿದ್ರೆ. ರಾತ್ರಿ ಮಲಗುವಾಗ ಪ್ರಾರ್ಥನೆ ಮಾಡಿ ಮಲಗಬೇಕು. ನಿದ್ದೆ ಬರ್ತಾನೆ ಇಲ್ಲ ಅಂದ್ರೆ ಒಂಚೂರು ಜಾಯಿಕಾಯಿಗೆ ಸ್ವಲ್ಪ ಜಾಯಿಕಾಯಿ ಪುಡಿಗೆ ಹಾಲನ್ನ ಸೇರಿಸಿ ಕುಡಿದು ಮಲಗಬೇಕು. ಹೇಗಾದ್ರೂ ಮಾಡಿ ನಿದ್ದೆಯನ್ನು ಚೆನ್ನಾಗಿ ಮಾಡಬೇಕು. ಕನಿಷ್ಠ ಆರು ತಾಸುಗಳ ಕಾಲ ಸುಖವಾದ ನಿದ್ರೆ, ಇದು ಬಹಳ ಮುಖ್ಯವಾದಂತಹ ಒಂದು ಪಾಯಿಂಟ್. ನಾಲ್ಕು ಅಂದರೆ ಡೈಲಿ ನಾಲ್ಕು ಲೀಟರ್ಗಷ್ಟು ನೀರು ಕುಡಿಬೇಕು. ಆದ್ಮೇಲೆ ನೀರು ಸಾರ್ವತ್ರಿಕ ದ್ರಾವಕ, ಇದು ವಿಷವಸ್ತುಗಳನ್ನು ತನ್ನಲ್ಲಿ ಕರಗಿಸ್ಕೊಂಡು ಮಲದ ಮೂಲಕ, ಮೂತ್ರದ ಮೂಲಕ, ಬೆವರಿನ ಮೂಲಕ, ಉಸಿರಾಟದ ಮೂಲಕ ಹೊರಗೆ ಹಾಕುತ್ತೆ. ಹಾಗಾಗಿ ಯೂನಿವರ್ಸಲ್ ಸಾಲ್ವೆಂಟ್ ಅಂತ ನೀರನ್ನು ಕರೆದಿದ್ದಾರೆ. ಬೆಳಗ್ಗೆ ಎದ್ದು ಕೂಡಲೇ ಒಂದ್ ತಮ್ಗೆ ನೀರು ಕುಡಿಯೋದ್ರಿಂದ ಹೊಟ್ಟೆಗೆ ಹೋದಂಥ ನೀರು ಕರುಳಿಗೊಂದು ಸಂದೇಶವನ್ನು ಕಳಿಸುತ್ತೆ, ಮೇಲ್ಗಡೆ ಏನೋ ಬಂದಿದೆ, ಕೆಳಗಡೆ ಇದನ್ನು ಹೊರಗೆ ಹಾಕುವಂತ. ಬೆಳಗ್ಗೆ ಎದ್ದು ಟಾಯ್ಲೆಟಿಗೆ ಹೋಗಿ ಫ್ರೆಶ್ ಆಗ್ಲಿಕ್ಕೆ ಸಾಧ್ಯ ಆಗತ್ತೆ. ಕಿಡ್ನಿಯಲ್ಲಿ ಕಲ್ಲಾಗೋದು, ಮೂತ್ರ ಮಾಡೋ ಉರಿ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಇದೆಲ್ಲದಕ್ಕೂ ಕೂಡ ಪರಿಹಾರ ಈ ಒಂದು ಹೈಡ್ರೋಥೆರಪಿ ಅಥವಾ ನೀರು ಕುಡಿಯುವಂಥ ವಿಧಾನದಲ್ಲಿದೆ.
ಹ್ಮ್
ಸೊ ಡೈಲಿ ನಾಲ್ಕು ಲೀಟರ್ ಅಷ್ಟು ನೀರು ಕುಡಿಯುವಂಥ ಹವ್ಯಾಸ ನಾವೆಲ್ಲ ಬೆಳೆಸ್ಕೊಳ್ಳೋಣ. ಇದು ಖಂಡಿತವಾಗಿ ಆರೋಗ್ಯ ಇಂಪ್ರೂವ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಇರೋದು ಡಬಲ್ ಟು, ಎರಡು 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 ಯಾವುದಪ್ಪ? ಸೊ ದಿನಕ್ಕೆ ಎರಡು ಸಲ ಶ್ರದ್ಧೆಯಿಂದ, ಭಕ್ತಿಯಿಂದ, ಏಕನಿಷ್ಠೆಯಿಂದ, ಏಕಭಾವದಿಂದ ಪ್ರಾರ್ಥನೆ. ಸೊ ಪ್ರಾರ್ಥನೆ ಮಾಡೋದು ಬಹಳ ಮುಖ್ಯ. ನೂರ ಎಂಟು ಸಲ ಇಷ್ಟದೇವರ ನಾಮವನ್ನು ಜಪಿಸಿ ನಮ್ಮ ದಿನವನ್ನು ಶುರು ಮಾಡಿದ್ರೆ ಇಡೀ ದಿವಸ ನಾವು ಆತ್ಮವಿಶ್ವಾಸದಿಂದ, ಲವಲವಿಕೆಯಿಂದ ಇರ್ಲಿಕ್ಕಾಗತ್ತೆ, ಬಂದಂತಹ ಸವಾಲುಗಳನ್ನು ಎದುರಿಸ್ಲಿಕ್ಕಾಗತ್ತೆ, ನಮ್ಮ ಆರೋಗ್ಯ ವರ್ಧನೆ ಕೂಡ ಆಗತ್ತೆ. ಈ ಪ್ರಾರ್ಥನೆ ಅನ್ನೋದು ಮನಸ್ಸು ಮತ್ತು ದೇಹದ ನಡುವೆ ಒಂದು ಬ್ರಿಡ್ಜ್ ಕೆಲಸ ಮಾಡುತ್ತೆ ಆತ್ಮೀಯರೇ. ಈ ಬ್ರಿಡ್ಜ್ is missing. ಆ ಬ್ರಿಡ್ಜ್ ಅನ್ನ ಪ್ರಾರ್ಥನೆ ಕಟ್ಟಿಕೊಡತ್ತೆ. ಸೊ ಹಾಗಾಗಿ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡೋದಷ್ಟೇ ಅಲ್ಲ, ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಹ ಶಕ್ತಿ ಪ್ರಾರ್ಥನೆಗಿದೆ. ನೆಕ್ಸ್ಟ್ ಡಬಲ್ ಟು ಅಂದ್ರೆ ಎರಡು ಸಲ ಮಾತ್ರ ಆಹಾರ ಸೇವನೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್.
ಹ್ಮ್
ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅನ್ನ ಕಂಡುಹಿಡಿದಂತ ವಿಜ್ಞಾನಿಗೆ ನೊಬೆಲ್ ಪಾರಿತೋಷಕ ಬಂದಿದೆ. ಅಷ್ಟು ನಮ್ಮ ಋಷಿಮುನಿಗಳು ಐದು ಸಾವಿರ ವರ್ಷಗಳ ಹಿಂದೆನೆ ಒಂದೇ ಸಲ ಊಟ ಮಾಡಿ ಅಂತ ಹೇಳಿದ್ರು. ಅವರು ಒಂದೇ ಸಲ ಊಟ ಮಾಡಿ ನೂರ ಇಪ್ಪತ್ತು ವರ್ಷ, ನೂರ ಮೂವತ್ತು ವರ್ಷ ಬದುಕ್ತಾ ಇದ್ರು.
ಹ್ಮ್
ವಾರಕ್ಕೆ ಒಂದ್ ದಿವಸ ಹಣ್ಣು, ತರಕಾರಿ, ಪಲ್ಯ, ಸಲಾಡು, ನಟ್ಸು ಇದರಲ್ಲೇ ಇರಬೇಕು. ಅನ್ನ, ಚಪಾತಿ, ರಾಗಿ, ಜೋಳ, ಸಿರಿಧಾನ್ಯ, ಬೇಕರಿ ಐಟಮ್ಸ್ ತಿನ್ಲೇಬಾರ್ದು. ಸೊ ಆಗ ಆರಾಮಾಗಿ ಜೀರ್ಣ ಆಗುತ್ತೆ. ಜ್ಯೂಸಲ್ಲಿ ಇದ್ರಂತೂ ತುಂಬಾ ಒಳ್ಳೇದು. ಜ್ಯೂಸಲ್ಲಿ ಆಗಲ್ಲ ಅಂದ್ರೆ ನೀವು ಹಣ್ಣು ತರಕಾರಿಗಳನ್ನು ತಿಂದು ವಾರಕ್ಕೊಂದ್ ದಿವಸ ಉಪವಾಸ ಮಾಡ್ಬೋದು. ಪ್ಲಸ್ ಒಂದಂದ್ರೆ ಒಂದು ಗಂಟೆ ಯೋಗಾಭ್ಯಾಸ. ಇವತ್ತು ಯೋಗಾಭ್ಯಾಸಕ್ಕೆ ಈಗ ಜೂನ್ ಇಪ್ಪತ್ತೊಂದಕ್ಕೆ ಒಂದು ವಿಶ್ವ ಯೋಗ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೇವೆ. ಇಡೀ ವಿಶ್ವ ಯೋಗದ ಕಡೆ ನೋಡ್ತಾ ಇದೆ. ಸೊ ಹಾಗಾಗಿ ಯೋಗಾಭ್ಯಾಸವನ್ನ ಡೈಲಿ ಒನ್ ಅವರ್ ಮಾಡುವಂತ ಒಂದು ಅಭ್ಯಾಸವನ್ನು ಇಟ್ಕೊಳ್ಳಿ. ನಿಮ್ಮ ಆರೋಗ್ಯ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರಲಿಕ್ಕೆ ಸಾಧ್ಯ ಆಗತ್ತೆ. ಅಲ್ಲಿಗೆ six four double two double one ಇನ್ನೊಂದ್ಸಲ ಮನನ ಮಾಡೋಣ. ಸಿಕ್ಸ್ ಅಂದ್ರೆ ಆರು ತಾಸುಗಳ ಕಾಲ ಸುಖವಾದ ನಿದ್ರೆ, ನಾಲ್ಕು ಅಂದ್ರೆ ಡೈಲಿ ನಾಲ್ಕು ಲೀಟರ್ಗಷ್ಟು ನೀರು ಕುಡಿಯೋದು, ಎರಡು ಎರಡು ಅಂದ್ರೆ ಎರಡು ಸಲ ಆಹಾರ, ಎರಡು ಸಲ ಪ್ರಾರ್ಥನೆ ದಿನದಲ್ಲಿ, ಆಮೇಲೆ ಮತ್ತೆ ಎರಡು ಮತ್ತು ಡಬಲ್ ಒನ್ ಅಂದ್ರೆ ವಾರಕ್ಕೆ ಒಂದ್ ದಿವಸ ಉಪವಾಸ. ಸೋಮವಾರ ಮಾಡಿದ್ರೆ ಶಿವನಿಗೆ ಖುಷಿ ಆಗತ್ತೆ ನೋಡಿ, ಶನಿವಾರ ಮಾಡಿದ್ರೆ ಹನುಮಾನ್ಜಿ ಖುಷಿ ಆಗತ್ತೆ. ನೀವು ಯಾವ ದೇವ್ರನ್ನ ಖುಷಿ ಪಡಿಸ್ತೀರಾ ಯೋಚನೆ ಮಾಡಿ. ಆಮೇಲೆ ಪ್ಲಸ್ ಒಂದ್ ಅಂದ್ರೆ ಒಂದು ಗಂಟೆ ಯೋಗಾಭ್ಯಾಸ. ಸೊ ಇದನ್ನು ಅನುಸರಿಸೋಣ, ಆರೋಗ್ಯ ನಮ್ಮ ಕೈಯಲ್ಲೇ ಇಟ್ಕೊಳ್ಳೋಣ ಆತ್ಮೀಯರೇ.
ಎಸ್ ಡಾಕ್ಟರ್ ಡಾಕ್ಟರ್ ಇನ್ನು ನಿಸರ್ಗ ಮನೆ Veda Wellness Centre ಲೊಕೇಶನ್ ಬಗ್ಗೆ ತಿಳಿಸೋದಾದ್ರೆ ಜನರಿಗೆ.
ಸಿರ್ಸಿಯ ಸಹ್ಯಾದ್ರಿಯ ಒಂದು ಶಿರಸ್ಸು ಶಿರಸಿ.
ಶಿರಸಿಯಲ್ಲಿ ನಿಸರ್ಗ ಮನೆ Veda Wellness Centre ಹೊಸ ಬಸ್ ಸ್ಟ್ಯಾಂಡಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ನೀವು ಗೂಗಲ್ ಮ್ಯಾಪಲ್ಲಿ ನಿಸರ್ಗ ಮನೆ ಸಿರ್ಸಿ ಅಂತ ಹಾಕಿದ್ರೆ ತೋರಿಸುತ್ತೆ. ಸುಮಾರು ಎಂಟು ಸಾವಿರದ ಐದುನೂರಕ್ಕೂ ಹೆಚ್ಚು ಜನ ಅದಕ್ಕೆ ಫೈವ್ ಸ್ಟಾರನ್ನು ಕೊಟ್ಟಿದ್ದಾರೆ. ಸೊ ಅಷ್ಟೊಂದು ಜನ ಇಷ್ಟಪಟ್ಟಿದ್ದಾರೆ ಆ ಒಂದು ಸಂಸ್ಥೆಯನ್ನು. ಕಳೆದ ಅನೇಕ ವರ್ಷಗಳಿಂದ ನಾವು ಮಾಡ್ಕೊಂಡು ಬಂದಿದ್ದೇವೆ. ಬಹಳ ಉತ್ತಮವಾದಂಥ ಸರ್ವಿಸನ್ನು ಕೊಡ್ತಾ ಇದ್ದೇವೆ. ಇದು ನಮ್ಮ ಮೊದಲನೇ ಬ್ರಾಂಚ್. ಇಲ್ಲಿ ನೂರಕ್ಕೂ ಹೆಚ್ಚು ಬೆಡ್ ಇದೆ. ಇಲ್ಲಿ ಎಪ್ಪತ್ತೈದು ಹೆಚ್ಚು ಸಿಬ್ಬಂದಿಗಳಿದ್ದಾರೆ. ನಿಮಗೆ ಚಿಕಿತ್ಸೆಯನ್ನು ಕೊಡುವಂಥ ಎಲ್ಲ ವ್ಯವಸ್ಥೆ ಇದೆ. ಹತ್ತು ದಿನಗಳ ಕಾಲ ಎಲ್ಲವನ್ನ ಮರೆತು ಆರಾಮಾಗಿ ನೀವು ಬಂದು ನೀವು ಇಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇಲ್ಲಿ ಇನ್ಶೂರೆನ್ಸ್ ಲ ಕೂಡ ಲಭ್ಯ ಇದೆ. ನಿಮ್ಗೆ ಯಾವುದೇ ಹೆಲ್ತ್ ಇನ್ಶೂರೆನ್ಸ್ ಇದ್ರೂ ಕೂಡ ರೀಎಂಬರ್ಸ್ಮೆಂಟ್ ಆಗುವಂಥದ್ದಿದೆ. ಸರ್ಕಾರಿ ನೌಕರರಿಗೆ ಕೂಡ ಚಿಕಿತ್ಸೆ ಪಡೆದಲ್ಲಿ ಮರು ವೆಚ್ಚ ವೆಚ್ಚದ ಮರುಪಾವತಿ ಸಾಧ್ಯ ಇದೆ. ಇನ್ನು ಇನ್ನೊಂದು ಬ್ರಾಂಚ್ ನಮ್ದಿದೆ, ಕನಕ ನಿಸರ್ಗ ಮನೆ ಹಾವೇರಿ. ಕನಕದಾಸರ ಕರ್ಮಭೂಮಿ ಕಾಗಿನೆಲೆಯಲ್ಲಿ ಕನಕದಾಸರ ದೊಡ್ಡ ಪಾರ್ಕ್ ಇದೆ. ಆ ಪಾರ್ಕಿನ ಮಧ್ಯೆ, ಪರಿಸರದ ಮಧ್ಯೆ ಕನಕ ನಿಸರ್ಗ ಮನೆ ಹಾವೇರಿ ಎರಡನೇ ಬ್ರಾಂಚ್ ಅನ್ನು ಓಪನ್ ಮಾಡಿದ್ದೇವೆ. ಅಲ್ಲಿಯೂ ಕೂಡ ಐವತ್ತು ಹಾಸಿಗೆಗಳು ಸುಸಜ್ಜಿತ ಆಸ್ಪತ್ರೆ ರೆಡಿಯಾಗಿದೆ. ಸೊ ಅನೇಕ ವರ್ಷಗಳಿಂದ ಸರ್ವಿಸ್ ನೀಡ್ತಾ ಇದೆ. ಈ ಎರಡೂ ಸೆಂಟರ್ಗಳಿಗೆ ಎಲ್ಲಿ ಬೇಕಾದ್ರೂ ನೀವು ಬಂದು ಒಂದು ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ಕಡಿಮೆ ಆಗಲಾರದ ಕಷ್ಟಕರವಾದಂತಹ ತೊಂದರೆ ಯಾವುದೇ ಇರಲಿ ಬನ್ನಿ, ನಮ್ಮ ಹತ್ರ ಉತ್ತರ ಇದೆ. ನಾವು ಉತ್ತಮವಾದ ಚಿಕಿತ್ಸೆಯನ್ನು ಕೊಡ್ತೇವೆ. ನಿಮ್ಮ ಸಹಕಾರನೂ ಬೇಕು, ನೀವು ಫಾಲೋ ಮಾಡಬೇಕು ನಾವು ಹೇಳಿದ್ದ.
ಡಾಕ್ಟರ್ ಡಾಕ್ಟರ್ ಇನ್ನು ನಿಸರ್ಗ ಮನೆಯಲ್ಲಿ ಯಾವ ಯಾವ ರೀತಿಯ ಸೇವೆಗಳನ್ನ ನೀವು ನೀಡ್ತಿದ್ದೀರಿ?
ನಾವು ಮುಖ್ಯವಾಗಿ ಪ್ರಕೃತಿ ಚಿಕಿತ್ಸೆ, ಸೊ ಪಂಚಮಹಾಭೂತಗಳಿಂದ ನಿರ್ಮಾಣವಾದಂತಹ ನಮ್ಮ ದೇಹಕ್ಕೆ ಅಗ್ನಿ, ಪೃಥ್ವಿ, ಆಪ್, ತೇಜು, ವಾಯು, ಆಕಾಶ ಈ ಐದು ತತ್ವಗಳಿಂದ ನಿರ್ಮಾಣವಾದಂತಹ ನಮ್ಮ ದೇಹಕ್ಕೆ ಇದೇ ಐದು ತತ್ವಗಳಿಂದ ಚಿಕಿತ್ಸೆ ನೀಡುವಂತಹ ಉತ್ತಮವಾದಂತಹ ಒಂದು ಪದ್ಧತಿಯೇ ಪ್ರಕೃತಿ ಚಿಕಿತ್ಸೆ.
ಹ್ಮ್
ಈ ಪ್ರಕೃತಿ ಚಿಕಿತ್ಸೆಯನ್ನು ಒಂದು ಮುಖ್ಯವಾಗಿ ನಾವು ತೆಗೆದುಕೊಳ್ತೇವೆ. ಅದ್ರ ಜೊತೆಗೆ ಆಯುರ್ವೇದ, ಆಯುರ್ವೇದ ತುಂಬಾ ಫೇಮಸ್ ಆಗಿದೆ. ಆಯುರ್ವೇದದ ವೈದ್ಯರುಗಳು ನಮ್ಮಲ್ಲಿದ್ದಾರೆ. ಪಂಚಕರ್ಮ ಚಿಕಿತ್ಸೆ ಇರ್ಬೋದು, ಆಯುರ್ವೇದ ಕೊಡುವಂಥ ವಿವಿಧ ಔಷಧಿಗಳಿರ್ಬೋದು, ಇದನ್ನೆಲ್ಲ ಕೊಟ್ಟು ಆಯುರ್ವೇದದ ಮೂಲಕ ನಾವು ಚಿಕಿತ್ಸೆಯನ್ನು ಕೊಡ್ತಾ ಇದ್ದೇವೆ. ಇನ್ನು ಓಝೋನ್ ಥೆರಪಿ ಅಂತ ಒಂದು ಹೊಸ ಚಿಕಿತ್ಸೆಯನ್ನು ನಾವು ಶುರು ಮಾಡಿದ್ದೇವೆ. ನೂರ ಐವತ್ತು ದೇಶಗಳಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಓಝೋನ್ ಹಾಗೂ ಆಕ್ಸಿಜನ್ ಸೇರಿಸಿ ಕೊಡುವಂಥದ್ದು. ಯಾವುದೇ ರೀತಿಯ ಪೇನ್ ಇರಲಿ, ಒಂದು ಅಥವಾ ಎರಡು ಅಥವಾ ಮೂರು ಸೆಟ್ಟಿಂಗಲ್ಲಿ ಪೇನ್ ಮಾಯ. ನೋಡಿ, ಅಷ್ಟೊಂದು ವಿಶೇಷ. ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ, ಪೇನ್ ಕಿಲ್ಲರ್ಸ್ ಇಲ್ಲದೆ ಆಗುವಂಥ ಅಡ್ಡ ಪರಿಣಾಮ ಇಲ್ಲದೇನೆ ಈ ಒಂದು ಓಝೋನ್ ಥೆರಪಿ ಸಹಾಯ ಮಾಡುತ್ತೆ. ಫಿಸಿಯೋಥೆರಪಿ, ಸೊ ಫಿಸಿಯೋಥೆರಪಿಯನ್ನು ಕೊಡೋದ್ರ ಮೂಲಕ ನೋವನ್ನು ಕಡಿಮೆ ಮಾಡುವಂಥದ್ದು, ಪ್ಯಾರಲಿಸಿಸ್ ಸ್ಟ್ರೋಕ್ ಆದಂಥವ್ರಿಗೆ ಸಹಾಯ ಮಾಡುವಂಥದ್ದನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಆಹಾರ, ಆಹಾರವೇ ಔಷಧವಾಗಲಿ, ಔಷಧ ಆಹಾರವಾಗದಿರಲಿ. ಇವತ್ತು ಎಷ್ಟಿಷ್ಟಿಷ್ಟಿಷ್ಟು ಗುಳಿಗೆ ತಿಂದು ಅದೇ ಔಷ ಆಹಾರ ಆಗ್ಬಿಟ್ಟಿದೆ. ಹಾಗಾಗಿ ಅಡುಗೆ ಮನೆ ಬದಲಾವಣೆ ಅನ್ನುವಂತಹ ಫೌಂಡೇಶನ್, ಯೋಗಾಭ್ಯಾಸ ಅನ್ನುವಂತಹ ಕಂಬ, ನಾವು ಕೊಡುವಂತಹ ಸರಳವಾದ ಆಹಾರ ಔಷಧಿ ಅನ್ನುವಂಥ ಮೇಲ್ಛಾವಣಿ, ಆರೋಗ್ಯದ ಅರಮನೆಯನ್ನ, ಆರೋಗ್ಯದ ಮನೆಯನ್ನ ನೀವು ಕಟ್ಟಲಿಕ್ಕೆ ನಾವು ಸಹಾಯ ಮಾಡ್ತೇವೆ. ಆ ಮಾರ್ಗದರ್ಶನವನ್ನು ನಾವು ಕೊಡ್ಲಿಕ್ಕೆ ರೆಡಿ ಇದ್ದೇವೆ. ಅನುಸರಿಸುವ ಮನಸ್ಥಿತಿ ನಮಗೆ ಬರಬೇಕಾಗಿದೆ. ಇವತ್ತು ಶೇಕಡ ಐವತ್ತರಿಂದ ಅರವತ್ತರಷ್ಟು ಕಾಯಿಲೆಗಳಿಗೆ ನಮ್ಮಲ್ಲಿ ಚಿಕಿತ್ಸೆ ಇದೆ. ಸಾಂಕ್ರಾಮಿಕ ರೋಗಗಳನ್ನು ಒಂದು ಬಿಟ್ಟು ಮತ್ತೆಲ್ಲದಕ್ಕೂ ಕೂಡ ಅತ್ಯಂತ ಮಂಡಿ ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ಬೊಜ್ಜು ಇರ್ಬೋದು, ಈ ಥರ ಯಾವುದೇ ತೊಂದರೆಗಳು ಕೂಡ ಅತ್ಯಂತ ಉತ್ತಮವಾದ ಚಿಕಿತ್ಸೆ ನಾವು ನೀಡ್ತಾ ಇದ್ದೇವೆ. ಕಷ್ಟಕರವಾದಂಥ ಸೋರಿಯಾಸಿಸು, ಚರ್ಮದ ಕಾಯಿಲೆ, ಅರ್ಟಿಕೇರಿಯಾ, ತುರುಕೆ, ಕುಡಿತದಂತಹ ಚಟ, ಸಿಗರೇಟ್ ಸೇವನೆ, ಇದೆಲ್ಲದಕ್ಕೂ ಪರಿಹಾರ ನಾವು ನೀಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ವ್ಯವಸ್ಥೆಯ ಪ್ರಯೋಜನವನ್ನ ನಮ್ಮ ಕರ್ನಾಟಕದ ಜನತೆ ಪಡ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಅಭಿಲಾಷೆ.
ಡಾಕ್ಟರ್, ಇನ್ನು ಈಗ ಪೇಷಂಟ್ಸ್ ಅಡ್ಮಿಟ್ ಆಗಬೇಕು ಅಲ್ಲಿ ಬಂದು ಅಥವಾ ಕನ್ಸಲ್ಟ್ ಮಾಡಬೇಕು, ಎಲ್ಲೋ ಬೇರೆ ಜಾಗದಲ್ಲಿ ಇರ್ತಾರೆ, ಕನ್ಸಲ್ಟ್ ಮಾಡಬೇಕು ಅಂದ್ರೆ ಅದಕ್ಕೆ ಯಾವ ರೀತಿಯ ಸೌಲಭ್ಯಗಳು?
ಸೊ ನಾವು ಎರಡು ರೀತಿಯ ವ್ಯವಸ್ಥೆಯನ್ನು ಇಟ್ಟಿದ್ದೇವೆ. ಒಂದು, ನೀವು ಅಡ್ಮಿಷನ್ ಆಗಿ ಚಿಕಿತ್ಸೆಯನ್ನು ಪಡಿಬೋದು. So nine double four eight seven two nine four three four ಈ ನಂಬರಿಗೆ ಮಿಸ್ಡ್ ಕಾಲ್ ಕೊಟ್ಟರೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ನ ಮಾಡ್ತೇವೆ. ಸೊ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಅಂದರೆ ನಿಮಗೆ ವೈದ್ಯರೇ ಕರೆ ಮಾಡ್ತಾರೆ, ಔಷಧಿಗಳು ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ, ನಿಮಗೆ ಉಚಿತವಾದ ಕನ್ಸಲ್ಟೇಷನ್ ಇರುತ್ತೆ, ಔಷಧಿಗಷ್ಟೇ ಖರ್ಚಾಗತ್ತಷ್ಟೇ. ಇದು ಒಂದು ವಿಧಾನ. ಆದರೆ ನಮ್ಮಲ್ಲಿ ಬಂದು ಅಡ್ಮಿಷನ್ ಆಗಲಿಕ್ಕೆ nine four eight three nine seven eight one double seven ಈ ನಂಬರಿಗೆ ನೀವು ಕರೆ ಮಾಡಿದ್ರೆ ನಮ್ಮಲ್ಲಿ ಬಂದು ಅಡ್ಮಿಷನ್ ಆಗಿ ಚಿಕಿತ್ಸೆ ಪಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇದೆ. ಈ ಎರಡು ರೀತಿಯಲ್ಲೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಎರಡೂ ರೀತಿಯ ಸೇವೆಗಳನ್ನು ನೀಡ್ತಾ ಇದ್ದೇವೆ. ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಹಾಗೆ ನೇರವಾಗಿ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡೆಯುವಂಥದ್ದು. ಈ ಎರಡೂ ರೀತಿಯ ಪ್ರಯೋಜನಗಳನ್ನು ತಾವು ಪಡ್ಕೊಳ್ಬೇಕಾಗಿ ವಿನಂತಿ.
ಓಕೆ, ಧನ್ಯವಾದ ಡಾಕ್ಟರ್. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರಾಕೃತಿಕ ಚಿಕಿತ್ಸಾ ಪದ್ಧತಿಯನ್ನ ಫಾಲೋ ಮಾಡಿ ಹೇಗೆ ರೋಗದ ಮೂಲವನ್ನ ಪತ್ತೆ ಹಚ್ಚಿ ಚಿಕಿತ್ಸೆಯನ್ನ ನೀಡ್ತಿದ್ದೀರಿ ಅನ್ನೋದನ್ನ ತಿಳಿಸ್ಕೊಟ್ರಿ ನಿಸರ್ಗ ಮನೆಯಲ್ಲಿ. ಧನ್ಯವಾದ ನಮ್ಮೊಟ್ಟಿಗೆ ಜಾಯ್ನ್ ಆಗಿದ್ದಕ್ಕೆ.
Thank you.
ವೀಕ್ಷಕರೇ, ನಿಸರ್ಗ ಮನೆ ವೇದ ವೆಲ್ನೆಸ್ ಸೆಂಟರ್ನಲ್ಲಿ ನೀವು ಕೂಡ ಚಿಕಿತ್ಸೆಯನ್ನ ಪಡ್ಕೋಬೇಕು, ಪ್ರಕೃತಿ ಚಿಕಿತ್ಸೆಯಿಂದ ನಿಮ್ಮ ರೋಗ ರುಜಿನಗಳನ್ನ ನಿರ್ಮೂಲನೆ ಮಾಡ್ಕೋಬೇಕು ಅಂತ ಇದ್ರೆ ಡಾಕ್ಟರ್ ಹೇಳ್ದಾಗೆ ಸ್ಕ್ರೀನ್ ಮೇಲೆ ಎರಡು ನಂಬರ್ಗಳು ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆನ್ಲೈನ್ ಕನ್ಸಲ್ಟೇಷನ್ ಕೂಡ ಮಾಡಬಹುದು, ಹಾಗೆ ಅಲ್ಲಿ ಹೋಗಿ ಅಡ್ಮಿಟ್ ಆಗಬೇಕು ಅಂದ್ರೆ ಅದರ ವಿವರವನ್ನ ಕೂಡ ನಿಮಗೆ ನೀಡ್ತಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.